ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಭೀಮನ ಅಮಾವಾಸ್ಯೆ ದಿನ ಪ್ರತಿಯೊಬ್ಬರು ಕೂಡ ಗಂಡನ ಪಾದ ಪೂಜೆಯನ್ನ ಮಾಡೋದೇ ಆಗಿರ್ಬೋದು, ಶಿವ ಪಾರ್ವತಿಯರಿಗೆ ಪೂಜೆಯನ್ನ ಸಲ್ಲಿಸೋದೇ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಮಾಡಿದ್ದೀರಿ ಅಲ್ವಾ? ಈ ಒಂದು ಪೂಜೆಯನ್ನ ಮಾಡಿದಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಮನೆಯಲ್ಲಿ ಶುಭ ಫಲಗಳೇ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಭೀಮನ ಅಮಾವಾಸ್ಯೆಯನ್ನ ಎಲ್ಲರೂ ಕೂಡ ಆಚರಣೆಯನ್ನ ಮಾಡಿದೀರಾ ಅಂತ ಅನ್ಕೊಂಡಿದೀನಿ. ಯಾರೆಲ್ಲ ಭೀಮನ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡಿದ್ರು ಅವ್ರಿಗೆಲ್ಲ ಶುಭ ಫಲಗಳೇ ವರ್ಷ ಪೂರ್ತಿ ದೊರೀಲಿ ಸ್ನೇಹಿತರೆ. ಹಾಗಿದ್ರೆ ಈ ದಿನ ಬೆಳಿಗ್ಗೆ ಬೇಗನೆ ಎದ್ದು ಒಂದು ಭೀಮನ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡಿದೀರಾ. ಹಾಗೇನೆ ಗಂಡನ ಪಾದ ಪೂಜೆಯನ್ನು ಕೂಡ ಮಾಡಿ ದೇವಸ್ಥಾನಗಳಿಗೂ ಕೂಡ ಕೆಲವೊಬ್ರು ಹೋಗಿ ಬಂದಿರ್ತಾರೆ, ಎಲ್ಲಾನು ಕೂಡ ಮುಗ್ದಿದೆ. ಹಾಗಿದ್ರೆ ಈ ದಿನ ಈ ಒಂದು ಭೀಮನ ಅಮಾವಾಸ್ಯೆಯನ್ನ ಯಾರೆಲ್ಲ ಈ ವ್ರತವನ್ನ ಆಚರಣೆಯನ್ನ ಮಾಡಿದಿರೋ ಯಾವ ರೀತಿ ವಿಸರ್ಜನೆಯನ್ನ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಾವು ಯಾವುದೇ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡಿದ್ರು ಕೂಡ ಅದು ಸಂಪೂರ್ಣವಾಗಿ ಫಲವನ್ನ ಕೊಡ್ಬೇಕಾದ್ರೆ ನಾವು ವಿಧಿವತ್ತಾಗಿ ಆ ಒಂದು ಪೂಜೆಯನ್ನ ಮಾಡ್ಬೇಕು. ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ನಾವು ಪೂಜೆಯನ್ನ ಮಾಡ್ಬೇಕು. ಪೂಜೆಯನ್ನ ಮಾಡುವುದು ಅಷ್ಟೇ ಮುಖ್ಯ ಅಲ್ಲ, ನಾವು ಮಾಡುವಂತ ಪೂಜೆ ಶೀಘ್ರವಾಗಿ ಫಲವನ್ನ ಕೊಡ್ಬೇಕಂದ್ರೆ ನಾವು ಮಾಡುವಂತ ಪೂಜೆ ಸಮಯ ಕೂಡ ತುಂಬಾನೇ ಬಹಳ ಮುಖ್ಯ ಆಗುತ್ತೆ. ಆದ್ರಿಂದಾನೇ ಹೇಳೋದು, ಶುಭ ಮುಹೂರ್ತದಲ್ಲಿ, ಶುಭ ಲಗ್ನದಲ್ಲಿ, ಶುಭ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು ಅಂತ ಹೇಳೋದು. ಈ ಒಂದು ವ್ರತವನ್ನ ವಿಧಿವತ್ತಾಗಿ ಶುಭ ಸಮಯದಲ್ಲಿ, ಶುಭ ಲಗ್ನದಲ್ಲಿ, ಶುಭ ಮುಹೂರ್ತಗಳಲ್ಲೇ ಮಾಡಿದ್ರು ಕೂಡ ಆ ಪೂಜೆ ಸಂಪೂರ್ಣವಾಗಿ ಫಲ ಕೊಡ್ಬೇಕು ಅಂದ್ರೆ ವಿಸರ್ಜನೆ ಮಾಡುವ ರೀತಿ ಕೂಡ ಅತ್ಯಂತ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಆದ್ರಿಂದ ಈ ದಿನ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಯಾವ ರೀತಿ ಮಾಡಿದ್ರು ಅದೇ ರೀತಿ ಸಾಯಂಕಾಲದ ಸಮಯದಲ್ಲೂ ಅಷ್ಟೇ ದೇವರಿಗೆ ಒಂದೊಂದು ಹೂಗಳನ್ನ ಇಟ್ಟು ಮತ್ತೆ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ನೀವು ಆರತಿಯನ್ನ ಮಾಡ್ಬೇಕು. ಅದ್ರಲ್ಲೂ ಕೂಡ ಎಲ್ಲಾ ಅಮಾವಾಸ್ಯೆಗಿಂತ ಭೀಮನ ಅಮಾವಾಸ್ಯೆ ತುಂಬಾನೇ ಸರ್ವಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಅದ್ರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ಭಾನುವಾರದ ದಿನ ಬಂದ್ರೆ ಅದರ ಶಕ್ತಿ ದುಪ್ಪಟ್ಟಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಭೀಮನ ಅಮಾವಾಸ್ಯೆ ಪ್ರಯುಕ್ತ ನೀವು ಶಿವ ಪಾರ್ವತಿಯರ ಪ್ರೀತ್ಯರ್ಥವಾಗಿ ಮನೆಯಲ್ಲಿ ಬೆಲ್ಲದ ದೀಪವನ್ನ ಹಚ್ಚುವಂಥದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಾನು ನಿಮ್ಗೆ ಯಾವಾಗ್ಲೂ ಹೇಳ್ತಿರ್ತೀನಿ, ಅಮಾವಾಸ್ಯೆ ಹುಣ್ಣಿಮೆ ಶುಕ್ರವಾರ ಮಂಗಳವಾರದ ದಿನ ನೀವು ಸೋಮವಾರದ ದಿನ ಮನೆಯಲ್ಲಿ ಬೆಲ್ಲದ ದೀಪವನ್ನ ಹಚ್ಚೋದು ತುಂಬಾನೇ ಒಳ್ಳೇದು. ಅದೇ ರೀತಿ ಮನೆಯಲ್ಲಿ ಶಿವನಿಗೆ ತುಂಬಾನೇ ಪ್ರಿಯವಾದ ದೀಪ ಅಂದ್ರೆ ಅಕ್ಕಿ ಹಿಟ್ಟಿನ ದೀಪ ಅಂತ ಹೇಳ್ತೀವಿ ಅಥವಾ ತಂಬಿಟ್ಟಿನ ಆರತಿ ಅಂತ ಹೇಳ್ತೀವಿ. ಈ ದೀಪನೂ ಕೂಡ ಹಚ್ಚೋದು ಕೂಡ ತುಂಬಾನೇ ಒಳ್ಳೇದು. ಈ ದಿನ ಅಮಾವಾಸ್ಯೆ ಆದ್ರಿಂದ ಭೀಮನಿಗೆ ಪ್ರಿಯವಾದಂತ ಬೆಲ್ಲದ ದೀಪ ಹಚ್ಚಿ, ಅಕ್ಕಿ ಹಿಟ್ಟಿನ ದೀಪವನ್ನ ಹಚ್ಚಿ ನೀವು ಅದಾದ್ಮೇಲೆ ನೀವು ಮಹಾಮಂಗಳಾರತಿಯನ್ನ ಮಾಡಿ ವಿಸರ್ಜನೆಯನ್ನ ಮಾಡ್ಬೇಕು. ವಿಸರ್ಜನೆ ಯಾವ ರೀತಿ ಮಾಡ್ಬೇಕು ಅಂತಂದ್ರೆ, ನೀವು ದೀಪ ಧೂಪ ನೈವೇದ್ಯ ಎಲ್ಲಾರು ಆದ್ಮೇಲೆ ಒಂದ್ ಅರ್ಧ ಗಂಟೆ 1 ಅವರ್ ಏನು ಮಾಡೋದಿಕ್ಕೆ ಹೋಗ್ಬಿಡಿ, ಸುಮ್ನೆ ಇರಿ. ಅದಾದ್ಮೇಲೆ ದೀಪ ಎಲ್ಲ ಹುರಿದು ತಣ್ಣಗಾದಾದ್ಮೇಲೆ ನೀವು ದೀಪವನ್ನ ಮತ್ತೆ ಗಣೇಶನ ವಿಗ್ರಹವನ್ನ ಬಲಗಡೆಗೆ 3 ಸಲ ನೀವು ಅಲ್ಲಾಡಿಸ್ಬೇಕು. ಅದಾದ್ಮೇಲೆ ಶಿವನ ಫೋಟೋ ಇಟ್ಟಿದ್ರು ಕೂಡ ಅದನ್ನು ಕೂಡ ನೀವು ಜರುಗಿಸಿ ಹಾಗೆ ಇಟ್ಬಿಡಿ. ಈ ದಿನ ಏನನ್ನು ತೆಗೆಯೋದಿಕ್ಕೆ ಹೋಗ್ಬೇಡಿ. ಬೆಳಿಗ್ಗೆ ಮಾರನೇ ದಿನ ಎದ್ದು ಎಲ್ಲದೂ ಕೂಡ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ವ್ರತಕ್ಕೆ ತಯಾರಿಸಿದಂತ ದಾರವನ್ನು ಕೂಡ ಎಷ್ಟು ದಿನ ಆದ್ಮೇಲೆ ಇದನ್ನ ಕೈಯಿಂದ ಬಿಚ್ಚಬೇಕು ಅಂತ ಕೇಳ್ತಿರ್ತಾರೆ. 3 ದಿನ ಅಥವಾ 5 ದಿನ ಕೈಯಲ್ಲೇ ಇರಬೇಕು. 5 ದಿನ ಆದ್ಮೇಲೆ ಇದನ್ನ ತೆಗೆದು ಯಾರೂ ತುಳಿದೇ ಇರುವಂತ ಜಾಗಕ್ಕೆ ತಗೊಂಡೋಗಿ ಹಾಕ್ಬೇಕು. ಈ ಒಂದು ವ್ರತಕ್ಕೆ ಏನೇ ಬಳಸ್ಲಿ, ಹೂ ಆಗಿರ್ಬೋದು, ಅರಿಶಿನದ ಕೊಂಬಾಗಿರ್ಬೋದು, ಪ್ರತಿ ಒಂದನ್ನು ಕೂಡ ಯಾರು ತುಳಿದೇ ಇರುವಂತ ಜಾಗಕ್ಕೆ ತಗೊಂಡೋಗಿ ಹಾಕಿ. ಇನ್ನು ಮನೆಯಲ್ಲಿ ಬೆಲ್ಲ ದೀಪ ಮಾಡಿರೋರು, ಅಕ್ಕಿ ದೀಪಾರಾಧನೆಯನ್ನ ಮಾಡಿರೋರು ನೀವು ಇವುಗಳನ್ನ ಹಸುಗಳಿಗೆ ತಿನ್ನೋದಕ್ಕೆ ಕೊಟ್ರೆ ತುಂಬಾನೇ ಒಳ್ಳೇದು. ಅಥವಾ ಬೆಲ್ಲದ ದೀಪ ಮಾಡಿರೋರು ನೀವು ಅಕ್ಕಿ ಮತ್ತು ಬೆಲ್ಲದಿಂದ ಮನೆಯಲ್ಲಿ ಸಿಹಿ ನೈವೇದ್ಯವನ್ನ ಮಾಡಿ ಮನೆಯಲ್ಲಿರೋರು ಕೂಡ ಸ್ವೀಕರಿಸಿ ಅದನ್ನ ಹಸುಗಳಿಗೂ ಕೂಡ ನೀಡ್ಬೋದು. ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿಯಾಗಿ ನೀವು ವಿಸರ್ಜನೆಯನ್ನ ಮಾಡಿ ತುಂಬಾನೇ ಒಳ್ಳೇದಾಗುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ಮಾಡಿದಂತ ಪೂಜೆ ತುಂಬಾ ತುಂಬಾ ಬೇಗನೆ ಫಲವನ್ನ ಕೊಡುತ್ತೆ. ಅದೇ ರೀತಿ ಮನೆಯ ಮಕ್ಕಳಿಗೆ ಮತ್ತೆ ಗಂಡನಿಗೂ ಕೂಡ ಇದು ಯಶಸ್ಸನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.